ನಮಸ್ಕಾರ ಬಂಧುಗಳೇ, ದೃಶ್ಯವೇದಿಯ ಸಂಚಿಕೆಗೆ ಸುಸ್ವಾಗತ. ಅದರ ಉಸ್ತುವಾರಿಯನ್ನು ಅಮೀರನಿಗೆ ವಹಿಸಿದ ಮೌಲ್ವಿಯು ಮೇಲ್ವಿಚಾರಣೆ ಮಾತ್ರ ಮಾಡ್ತಿದ್ದ. ಆ ಶಿಬಿರದ ಹದಿಮೂರು ಘಟಾನುಘಟಿಗಳ ಪಟ್ಟಿ ಮಾಡಿ ಮೌಲ್ವಿಗೆ ಸಲ್ಲಿಸಿದ. ಆದರೆ ಮೌಲ್ವಿಯು ಒಬ್ಬ ಕಡಿಮೆ ಇದ್ದಾನೆ ಎಂದು ಹೇಳಿದನು. ಅದಕ್ಕೆ ಪ್ರತಿಕ್ರಿಯಿಸಿದ ಅಮೀರ್, ಆ ಹದಿನಾಲ್ಕನೇ ಹಾಗೂ ಆ ಹದಿಮೂರು ಜಿಹಾದಿಗಳ ನಾಯಕನಾಗಿ ನಾನೇ ಹೋಗ್ತೀನಿ ಎಂದು ದೃಢ ನಿರ್ಧಾರದಿಂದ ಹೇಳಿದ. ಅವನ ನಿರ್ಧಾರ ಕೇಳುತ್ತಲೇ ಮೈ ಕಂಪಿಸಿ ಎದ್ದು ನಿಂತ ಮೌಲ್ವಿಯು, ನೀನು ಹೋಗೋದು ಬೇಡ, ನಿನ್ನಿಂದ ನಮ್ಮ ಜಿಹಾದ್ ಇನ್ನೂ ಹತ್ತಾರು ವರ್ಷಗಳ ಕಾಲ ಅಡೆತಡೆಯಿಲ್ಲದೆ ಮುನ್ನುಗ್ಗಬೇಕು ಎಂದನು. ನಾನೇ ಹೋಗ್ತೀನಿ, ನನಗೆ ಭಾರತದಲ್ಲಿರುವ ಎಲ್ಲ ಸ್ಲೀಪರ್ ಸೆಲ್ಗಳ ಮಾಹಿತಿ ಬೇಕು. ಅಂದ್ರೆ ನಾವೆಲ್ಲರೂ ಅವ್ರ ಸಹಾಯದಿಂದ ನಮ್ಮ ಕಾರ್ಯ ಮುಗಿಸಿ ಸುರಕ್ಷಿತವಾಗಿ ಹಿಂದಿರುಗ್ತೀವಿ. ಅವರೆಲ್ಲರ ಮಾಹಿತಿ ಅಶ್ರಫ್ ಖಾನ್ ಬಳಿ ಇದೆ, ಅವರೆಲ್ಲರನ್ನು ಅವನೇ ಕಂಟ್ರೋಲ್ ಮಾಡೋದಂತ ಮೌಲ್ವಿ ಅವರು ಹೇಳ್ತಾರೆ. ಅವನೆಲ್ಲಿರ್ತಾನೆ? ಮೌಲ್ವಿ ಅವ್ರು ಹೇಳ್ತಾರೆ, ರಾವಲ್ಪಿಂಡಿಯಲ್ಲಿ ಇರ್ತಾನೆ. ಓ, ಅಂದ್ರೆ ನಮ್ಮ ಪ್ರಾಥಮಿಕ ತರಬೇತಿಗೂ ಮುನ್ನ ತಂಗಿದ್ದ ಜಮಾತ್ ಉದ್ ದವಾದಲ್ಲಿರ್ತಾನೆಯೇ? ಹೌದು, ಜನಾಬ್ ಇರ್ಫಾನ್ ಲಿಕ್ವಿ ಬಳಿ ಇರ್ತಾನೆ ಅಂತ ಮೌಲ್ವಿ ಸಾಹೇಬ್ರು ಹೇಳ್ತಾರೆ. ಜನಾಬ್ ಇರ್ಫಾನ್ ಲಿಕ್ವಿ ಎರಡ್ ಸಾವಿರ ಎಂಟರ ಮಾಸ್ಟರ್ ಮೈಂಡ್ ಅಲ್ಲವೇ? ಹೌದು, ಅವನು ಮತ್ತು ಜನಾಬ್ ಶಾಹಿದ್ ಹಫೀಜ್. ಇನ್ಶಾಲ್ಲಾ, ಹಾಗಾದರೆ ನಾವೇ ಅಲ್ಲಿಗೆ ಹೊರಡೋಣವೇ? ಅಂದರೆ ನಾವು ಅಲ್ಲಿಗೆ ಹೋದರೆ ಜನಾಬ್ ಲಿಕ್ವಿ ಸಾಬ್ ಹಾಗೂ ಜನಾಬ್ ಹಫೀಜ್ ಸಾಬ್ರನ್ನ ಭೇಟಿಯಾದಂತಾಗುತ್ತೆ ಎಂದು ಬಲು ಉತ್ಸಾಹದಿಂದ ಹೇಳಿದ ಅಮೀರ. ಸರಿ, ನಾವೇ ಅಲ್ಲಿಗೆ ಹೊರಡೋಣ ಎಂದನು ಮೌಲ್ವಿ. ಒಂದು ವಾರದ ನಂತರ ಅವರಿಗೆ ಹೊರಡಾಕ ಮೇಲಿಂದ ಅನುಮತಿ ಬಂದಾಗ ರಾವಲ್ಪಿಂಡಿ ಅತ್ತ ಸಾಗಿದ್ರು. ಅಶ್ರಫ್ ಖಾನ್ ಸ್ಲೀಪರ್ ಸೆಲ್ಗಳ ಮಾಹಿತಿಯನ್ನು ಕೊಡಾಕ ಹಿಂದೇಟ್ ಹಾಕಿದ. ಮೌಲ್ವಿ ಎಷ್ಟ ಪ್ರಯತ್ನ ಪಟ್ಟರು ಅದರ ಗುಟ್ಟನ್ನ ಹಾಗೂ ಅದಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಹಂಚ್ಕೊಳ್ಳಾಕ ಕಡಾಖಂಡಿತವಾಗಿ ತಿರಸ್ಕರಿಸಿದ. ಲಿಕ್ವಿ ಹಾಗೂ ಹಫೀಜ್ ಕೂಡ ಪ್ರಯತ್ನ ಪಟ್ಟು ಸುಮ್ಮನಾದ್ರು. ಅದರಿಂದ ಅವನ ಕಡೆಯಿಂದ ಈ ಗುಟ್ಟನ್ನು ಪಡೆಯಲೇಬೇಕಂತ ಜಿದ್ದಿಗೆ ಬಿದ್ದ ಮೌಲ್ವಿ ಕೊನೆಯ ಅಸ್ತ್ರವಾದ ತನ್ನ ಸ್ಯಾಟಲೈಟ್ ಫೋನ್ ಹೊರ ತೆಗ್ಯಾಕ ಅಮೀರ್ಗೆ ಆಜ್ಞಾಪಿಸಿದ. ಅಮೀರ್ ಅದನ್ನು ಸನ್ನದ್ಧಗೊಳಿಸಿ ಮೌಲ್ವಿ ಕೈಗಿತ್ತ. ಮೌಲ್ವಿ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಫೋನ್ ಹಾಯಿಸಿ ಬಲು ವಿನಮ್ರದಿಂದ, ದೇಖೋ ಹುಜೂರ್, ಹಿಂದೂಸ್ತಾನದ ಮೇಲೆ ನಾವೀಗ ಮಾಡಾಕ್ ಹೊರಟಿರೋದು ನೀವು ಎಂದೂ ಕಂಡು ಕೇಳರಿಯದ ದಾಳಿಗಿಂತ ಭೀಕರವಾಗಿರುತ್ತೆ. ಒಂದೇ ಮಾತನ್ನ ಹೇಳೋದಾದ್ರೆ ನಿಮ್ಮ ಹತ್ತೊಂಬತ್ತು ನೂರ ತೊಂಬತ್ತೈದರ ಸರಣಿ ಬಾಂಬ್ ಸ್ಫೋಟ, ಎರಡು ಸಾವಿರದ ಒಂದರ ದೆಹಲಿ, ಎರಡು ಸಾವಿರದ ಎಂಟರ ಮುಂಬೈ ದಾಳಿಗಿಂತ ಹತ್ತು ಪಟ್ಟು ಜಾಸ್ತಿ ಭೀಕರವಾಗಿರುತ್ತೆ ಅಂತ ಅವ್ರು ಪಡೆಯಕ್ಕೆ ಇಚ್ಛಿಸಿರೋ ಮಾಹಿತಿ ಅವ್ರಿಗೆ ಬೇಕೇ ಬೇಕಂತ ವಿನಂತಿ ಮಾಡಿದ. ಆಗ ಅಶ್ರಫನ್ ಜೊತೆ ಮಾತನಾಡಿದ ಆ ದೊಡ್ಡ ವ್ಯಕ್ತಿ, ಅವರಿಗೆಲ್ಲ ಮಾಹಿತಿಯನ್ನು ನೀಡಿ ಸಂಪೂರ್ಣ ಸಹಕರಿಸಬೇಕು ಅಂತೇಳಿ ಆಜ್ಞೆ ಮಾಡಿದ. ನಹಿ ಹುಜೂರ್, ಸ್ಲೀಪರ್ ಸೆಲ್ಗಳ ನಮ್ಮ ಪ್ರಮುಖ ಅಸ್ತ್ರ, ಅದು ನನ್ನೊಬ್ಬನ ಬಳಿ ಇರೋದ ಕ್ಷೇಮ. ಇದನ್ನ ಹೊರಗೆಡವಿದ ನಂತರ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಸಂಘಟನೆಗೆ ಭಾರಿ ಹಿನ್ನಡೆ ಆಗುತ್ತೆ. ಇದನ್ನ ಮತ್ತೆ ಪುನರ್ಸ್ಥಾಪಿಸೋದು ಬಲು ಕಷ್ಟ ಐತಿ. ಹಿಂದೂಸ್ತಾನ್ಯಾಗ ಸರ್ಕಾರ ಬದಲಾಗಿಂದ ಅಲ್ಲಿನ ಗುಪ್ತಚರ ಸಂಸ್ಥೆಗಳು ಹೆಚ್ಚು ಜಾಗರೂಕರಾಗ್ಯಾರ. ಅದಕ್ಕೆ ಇದನ್ನ ನಾನಾ ಸಂಭಾಳಿಸ್ತೀನಿ, ಇವ್ರಿಗೆ ಏನು ಬೇಕು ನೋಡು, ಅದನ್ನ ಇಲ್ಲಿಂದ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಯಾವುದೇ ಕಾರಣಕ್ಕೂ ಅದನ್ನ ಕೊಡೋದು ಬ್ಯಾಡ ಅಂತ ಹೇಳಿದ. ಅವನ ಮಾತಿಗೆ ಕೋಪಿಸ್ಕೊಂಡ ದೊಡ್ಡ ವ್ಯಕ್ತಿ ಕಿಂಗ್ ಪಿನ್, ಕ್ಯೂಬೇ ಸುವರ್ಕೆ ಬಚ್ಚೆ, ನಿನಗೆ ಒಂದು ಸಾರಿ ಹೇಳಿದ್ರೆ ಅರ್ಥವಾಗೋದಿಲ್ಲ. ಜನಾಬ್ ಲಿಕ್ವಿ ಸಾಬು ಜನಾಬ್ ಹಫೀಜ್ ಸಾಬ್ ಹೇಳಿದ್ರೆ ಕೇಳ್ತಿಲ್ಲ, ಕೊನೆಗೆ ನಾನು ಹೇಳಿದ್ರೆ ಕೇಳ್ತಿಲ್ಲ. ಅಗ್ಲಿ ಬಕ್ರೀದ್ ಮೇ ನಿನ್ನನ್ನೇ ಕೊಡ್ಬೇಕಾ ಹೆಂಗೆ ಬಲಿನ, ಸುಮ್ಮನೆ ನಾ ಹೇಳಿದಷ್ಟು ಮಾಡ ಅಂತ ಅವನಿಗೆ ಸರಿಯಾಗಿ ಗದರಿಸಿ ಫೋನ್ ಇಟ್ರು. ಅಮೀರ ತಾನಂದುಕೊಂಡಂತ ಎಲ್ಲ ಮಾಹಿತಿಯನ್ನು ಪಡೆದು ಒಂದೇ ಏಟಿಗೆ ನಾಲ್ಕು ಅಸಾಧ್ಯ ಭೇಟಿಯನ್ನ ಹೊಡೆದುರುಳಿಸಿದ ಆತ್ಮವಿಶ್ವಾಸದಿಂದ ಮರಳಿ ದುಬೈಗೆ ಬಂದ. ಒಂದು ತಿಂಗಳು ತರುವ ಎಲ್ಲ ಹದಿನಾಲ್ಕು ಜಿಹಾದಿಗಳನ್ನ ಕರಾಚಿಗೆ ರವಾನಿಸಿದ್ರು. ಅಲ್ಲಿಂದ ಅವರು ಸಮುದ್ರ ಮುಖಾಂತರ ಹಿಂದೂಸ್ತಾನಿಗೆ ಪ್ರವೇಶಿಸುವ ಯೋಜನೆ ಹಾಕೊಂಡ್ರು. ಶುಕ್ರವಾರದ ಜುಮ್ಮಾ ಮುಗಿಸಿ ಮೌಲ್ವಿ ಹಾಗೂ ತರಬೇತಿ ಪಡೆದ ಎಲ್ಲ ಉಸ್ತಾದಗಳೊಂದಿಗೆ ಭೂರಿ ಭೋಜನ ಸೇವಿಸಿ ಎಲ್ಲರಿಗೂ ಅಪ್ಪುಗೆ ನೀಡಿ ಫತೇ ತುಮಾರಿ ಹೋಗಿ ಅಲ್ಲಾ ತಲಾ ನಿಮ್ಮೊಂದಿಗಿದ್ದಾನೆ ಅಂತ ಹೇಳಿದ್ರು. ಹಿಂದಿನಿಂದ ನಾರಾಹಿ ತಕ್ವೀರ್ ಅಲ್ಲಾಹು ಅಕ್ಬರ್ ಎಂಬ ಘೋಷಣೆ ಪುನರಾವರ್ತತೆಗೊಳಿಸ್ತಿದ್ರು. ತಮ್ಮ ಕಾರ್ಯ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಮರಳ್ರಂತ ಅವರೆಲ್ಲರನ್ನು ಬೀಳ್ಕೊಟ್ರು. ಪಾಕಿಸ್ತಾನ ನೌಕಾಸೇನೆ ಧ್ವಜ ಹೊಂದಿದ ನವೀಕೃತ ಹಡಗೊಂದು ಅವ್ರನ್ನ ಹೊತ್ಕೊಂಡು ಹಿಂದೂಸ್ತಾನದ ಕಡೆ ಸಾಗ್ತು. ಅವ್ರ ಯೋಜನೆಯಂತೆ ಆ ಹಡಗು ಭಾರತದ ಸಮುದ್ರ ಗಡಿ ಸಮೀಪ ಅವ್ರನ್ನ ಕೆಳಗಿಳಿಸಿ ಮರಳಿತು. ಅಲ್ಲಿಂದ ಚಿಕ್ಕದಾದ ಎರಡು ಹಡಗ್ನ್ಯಾಗ ಆ ನಾವಿಕರ ನಿರ್ದೇಶನ ಮಾಡಿದ ದಿಕ್ಕಿನತ್ತ ಒಂದು ಮೈಲಿ ಸಾಗಿದ್ರು. ಅಲ್ಲಿ ಹಿಂದೂಸ್ತಾನದ ಖಾಸಗಿ ಹಡಗೊಂದು ಅವ್ರಿಗೋಸ್ಕರ ಆಶ್ರಯ ನೀಡಕ್ ನಿಂತಿತ್ತು. ಈ ಹಡಗನ್ನು ಏರಿದ ಅವ್ರು ಆ ಎರಡು ಸಣ್ಣ ಹಡಗನ್ನು ಸ್ಫೋಟಿಸಿ ಸಾಕ್ಷ್ಯ ನಾಶ ಮಾಡೋದನ್ನು ಮರಿಲಿಲ್ಲ. ಅವ್ರು ಏರಿದ ಹಿಂದೂಸ್ತಾನದ ಹಡಗು ತೋರಿಕೆಗೆ ಮೀನುಗಾರ ಹಡಗಾಗಿದ್ರು. ಅದನ್ನ ಯಾವ ರೀತಿ ಮಾರ್ಪಾಡು ಮಾಡಿದ್ರಂದ್ರ, ಅದ್ರ ಕೆಳಗ ಅಂತಸ್ತಿಗೆ ಹೋದಾಗ ಅಲ್ಲಿ ಒಂದು ಮಸುಕಾಗಿರೋ ಚಿತ್ರ ಒಂದು ಅಮೀರ್ನಿಗೆ ಆಶ್ಚರ್ಯಚಕಿತ ಆಗುವಂತ ಮಾಡ್ತು. ಕರ್ನಾಟಕ ಕರಾವಳಿಯಲ್ಲಿ ಜನರು ಪೂಜಿಸುವ ಭೂತಾರಾಧನೆ ಚಿತ್ರ ಅದು. ಅಂದ್ರ ಇದು ಕರ್ನಾಟಕದ ಪ್ರಭಾವಿ ಮುಖಂಡನೊಬ್ಬನ ಹಡಗಂತ ಇನ್ನೂ ಲಭ್ಯವಿದ್ದ ಪುರಾವೆಗಳಿಂದ ಅಮೀರ್ ಖಾತ್ರಿಪಡಿಸಿಕೊಂಡ. ಮಧ್ಯರಾತ್ರಿ ಸುಮಾರು ಎರಡು ಗಂಟೆ ಆಸ್ಪಾಸ್ ಆ ಹಡಗು ಕರ್ನಾಟಕದ ಒಂದು ಚಿಕ್ಕ ಬಂದರಿನ್ಯಾಗ ಲಂಗರ್ ಹಾಕಿ ನಿಂತೆ. ಅದರಲ್ಲಿದ್ದ ಜಿಹಾದಿಗಳನ್ನ ಒಂದು ಗುಪ್ತಚರ ಕಂಟೈನರ್ ಮೂಲಕ ಬೆಂಗಳೂರಿನ ಹೊರವಲಯದಾಗಿದ್ದ ಪ್ರಭಾವಿ ಒಬ್ಬನ ತೋಟದ ಮನೆಗೆ ಯಶಸ್ವಿಯಾಗಿ ರವಾನಿಸಿದ್ರು. ಇಲ್ಲಿ ಅವರೆಲ್ಲರೂ ಎರಡು ತಿಂಗಳವರೆಗೆ ಕಾಲ ಕಳಿಬೇಕಂತ ಆದೇಶವಾಗಿತ್ತು. ಅದರ ನಡುವೆ ಅಮೀರ್ ಸ್ಥಳೀಯವಾಗಿ ಸಿಗುವ ಕಚ್ಚಾ ವಸ್ತುಗಳಿಂದ ಸ್ಫೋಟಕವನ್ನು ತಯಾರಿಸಬೇಕಾಗಿತ್ತು. ಅಂದ್ರೆ ಅದು ನಾಲ್ಕು ಜನರ ಎರಡು ಗುಂಪು, ಮೂರು ಜನರ ಎರಡು ಗುಂಪುಗಳಾಗಿ ದೇಶದಾಗ ಗೊತ್ತು ಮಾಡಿರೋ ವಿವಿಧ ಸ್ಥಳದಿಂದ ಒಂದೇ ಕಾಲಕ್ಕೆ ದಾಳಿ ಮಾಡಬೇಕಾಗಿತ್ತು. ಎರಡು ತಂಡ ರಾಷ್ಟ್ರದ ರಾಜಧಾನಿಯಲ್ಲಿ ದಾಳಿ ಮಾಡಬೇಕಾಗಿತ್ತು. ಅದರಲ್ಲಿ ಒಂದು ತಂಡ ಮೆಟ್ರೋ ಮೇಲ್ಸೇತುವೆಗೆ ಅಮೀರ್ ತಯಾರಿಸಿದ ಸ್ಫೋಟಕ ನಿಟ್ಟು ಸ್ಫೋಟಿಸಬೇಕಾಗಿತ್ತು. ಮೂರನೇ ತಂಡ ಕಲ್ಕತ್ತಾದಿಂದ ದಾಳಿ ಮಾಡಿದ್ರೆ ನಾಲ್ಕನೇ ತಂಡ ಬೆಂಗಳೂರು ಹಾಗೂ ಅದರ ಸುತ್ತಮುತ್ತ ದಾಳಿ ಮಾಡುವಂತ ಯೋಜನೆ ರೂಪಿಸಲಾಗಿತ್ತು.
ಅವ್ರ ಸ್ಫೋಟಕ ತಯಾರಿಕೆ ಕಸರತ್ತು ರಾತ್ರಿ ನಡೀತಿತ್ತು. ಹಗಲಲ್ಲಿ ಇದು ಉತ್ತರ ಭಾರತದ ಬಡತನ ಪ್ರಾಂತ್ಯದಿಂದ ಕೆಲಸ ಅರಿಸಿ ಬಂದಿರೋ ಕೂಲಿ ಆಳುಗಳಾಗಿ ಆ ತೋಟದಾಗ ಕೆಲಸ ಮಾಡ್ತಿತ್ತು. ಬೆಂಗಳೂರು ನಗರದಾಗ ಎಲ್ಲೆಲ್ಲಿ ವಿಧ್ವಂಸಕ ಕೃತ್ಯ ಮಾಡ್ಬೇಕಂತ ನಿರ್ಧರಿಸೋ ಸಲುವಾಗಿ ಪರಿವೀಕ್ಷಣೆ ಮಾಡಾಕ ಅಮೀರ ಮಾರುವೇಷ ಧರಿಸಿ ಹೋಗ್ತಿದ್ದ. ಅವ್ರ ಯೋಜನೆಯಂತೆ ಸುಪ್ರಸಿದ್ಧ ಜನನಿಬಿಡ ಹಾಗೂ ಬೆಂಗಳೂರಿನ ಬಹುದೊಡ್ಡ ಮಾಲ್ಗಳನ್ನು ಸ್ಫೋಟಿಸೋ ಸಲುವಾಗಿ ಅವುಗಳ ಪರಿವೀಕ್ಷಣೆಗೆ ಅಲ್ಲಿಗೆ ಭೇಟಿ ಕೊಟ್ಟಿದ್ದ. ಒಂದು ಮಾಲ್ನ್ಯಾಗ ಅಲ್ಲೊಬ್ಬ ರೌಡಿಯನ್ನು ಹಿಡಿಯಾಕ ಪೊಲೀಸರು ಬಲೆ ಬೀಸಿದ್ರು. ರೌಡಿ ಪೊಲೀಸರತ್ತ ಗುಂಡು ಹಾರಿಸ್ಬಿಟ್ಟ. ಅದರಿಂದ ಬೆದರಿದ ಜನ ಹಿಗ್ಗಾಮುಗ್ಗ ಓಡಾಕ ಶುರು ಮಾಡಿದ್ರು. ಆ ಗದ್ದಲದಾಗ ಅಮೀರನ ಕೊಳ್ಳಾಗಿದ್ದ ತಾಯ್ತ ಹರಿದು ಕೆಳಗೆ ಬಿತ್ತು. ಎಷ್ಟೇ ಪ್ರಯತ್ನ ಪಟ್ಟರು ಅದು ಅವನ ಕೈಗೆ ಮರಳಿ ಸಿಗಲೇ ಇಲ್ಲ. ರೌಡಿಯನ್ನು ಹಿಡಿದುಕೊಂಡು ಎಳೆದೊಯ್ತಿರುವಾಗ ಆ ತಾಯ್ತ ಸಮೀರನ ಕಣ್ಣಿಗೆ ಬೀಳುತ್ತೆ. ಅದನ್ನು ಕುತೂಹಲದಿಂದ ಕೈಗೆತ್ತಿಕೊಂಡು ಜೇಬಿಗಿಳಿಸಿ ಅಲ್ಲಿಂದ ಹೊರಗೆ ಹೋದ ಸಮೀರ್. ರಾತ್ರಿ ಹೊತ್ತು ಮನ್ಯಾಗ ಒಬ್ಬನ ಕುಳಿತು ತನಗ ತನ್ನ ಅಣ್ಣನಿಗ ಅಬ್ಬಾಜಾನ, ಏ ಇದು ಹುಲಿ ಉಗುರಿನಿಂದ ತಯಾರಿಸಿದ ತಾಯ್ತ, ಇದನ್ನ ದರ್ಗಾದಿಂದ ವಿಶೇಷವಾಗಿ ತಂದೀನಿ, ಇದರಿಂದ ನಮ್ಮಿಬ್ಬರು ಬೇಟಗಳಿಗೆ ಹುಲಿ ಅಂತ ತಾಕತ್ ಬರುತ್ತೆ ಅಂತ ಕಟ್ಟಿದ ದಿನಾನ ನೆನೆಸ್ಕೊಂಡು ಇದು ಅದೇ ಥರ ಐತಲ್ಲ ಅನ್ಕೊಂಡು ಅವ್ರ ಅಣ್ಣ ನೆನೆಸ್ಕೊಂಡು ಕಣ್ಣೀರು ಹಾಕಿದ. ಆತಂಕವಾದಿಗಳು ಭಾರತದ ಪ್ರವೇಶವನ್ನು ಗುಪ್ತಚರ ಇಲಾಖೆ ಖಾತ್ರಿಪಡಿಸಿತು. ಆದ್ರೆ ಯಾವ್ಯಾವ ರಾಜ್ಯದಾಗ ಬೇರೆ ಬಿಟ್ಟಾರ ಅಂತ ಹೇಳಕ್ ಶಕ್ತವಾಗ್ಲಿಲ್ಲ. ಆದ್ರೆ ಕರ್ನಾಟಕದ ಪೊಲೀಸ್ ಇಲಾಖೆ ಸಬ್ ಇನ್ಸ್ಪೆಕ್ಟರ್ ಸಮೀರ್ನ ತೀಕ್ಷ್ಣವಾದ ಹದ್ದಿನ ಕಣ್ಣು ಕೆಲವೊಂದಿಷ್ಟು ವಿಷಯಗಳನ್ನು ನೋಡಾಕತ್ತಿತ್ತು. ಕೆಲ ದಿನಗಳಿಂದ ರಾಜ್ಯದ ಒಬ್ಬ ಪ್ರಖ್ಯಾತ ಉದ್ಯಮಿ ಕಮ್ ಪ್ರಭಾವಿ ರಾಜಕೀಯ ನಾಯಕನ ಚೇಲಾಗಳು ಸ್ಫೋಟಕಗಳನ್ನು ತಯಾರಿಸುವ ಕಚ್ಚಾ ಸಾಮಗ್ರಿಗಳನ್ನು ಯಾರಿಗೂ ತಿಳಿಯದ ಹಾಗೆ ಸಂಗ್ರಹಿಸಕತ್ತಿತ್ತು. ಒಮ್ಮೆ ಅದನ್ನು ಪ್ರಶ್ನಿಸಿದ ಸಮೀರನಿಗ ಹಾರ್ಕಿ ಉತ್ತರ ನೀಡಿ ಪರಾರಿಯಾಗಿದ್ರು ಅವರು. ಆದ್ರೆ ಅವ್ರ ಆ ಕಚ್ಚಾ ವಸ್ತುಗಳನ್ನ ಆತಂಕವಾದಿಗಳ ಕೈ ಸೇರ್ಸಕತ್ತಾರಂತೇಳಿ ಅವಂಗ ಊಹೆ ಊಹೆ ಮಾಡಕ ಆಗಿದ್ದಿಲ್ಲ. ಆದಾಗ್ಯೂ ತನ್ನ ಪೊಲೀಸ್ ಬುದ್ಧಿ ಉಪಯೋಗಿಸಿದ ಸಮೀರ ಪ್ರಭಾವಿ ನಾಯಕನ ತೋಟದ ಮನೆಯ ಸುತ್ತಮುತ್ತ ಯಾರಿಗೂ ಗೊತ್ತಾಗದ ಹಾಗೆ ರಾತ್ರಿ ಗಸ್ತು ತಿರುಗ್ತಿದ್ದ. ಅವನಿಗೆ ಅಲ್ಲಿ ಸಂಶಯಾಸ್ಪದ ಚಲನವಲನಗಳು ಕಂಡು ಬಂದು, ಅಂದ್ರೆ ಆ ತೋಟದ ಸುತ್ತಮುತ್ತ ನಂಬಲ ಸಾಧ್ಯವಾದಂಥ ಭದ್ರತೆಗಾರರು ಅಂದ್ರೆ ರೌಡಿ ಶೀಟರ್ಗಳನ್ನು ಬೇರೆ ಬಿಟ್ಟಿಸಿದ್ರಲ್ಲಿ. ಸುತ್ತಮುತ್ತಲಿನ ಸಣ್ಣ ಪುಟ್ಟ ಅಂಗಡಿ ಮುಂಗಟ್ಟುಗಳನ್ನು ಒತ್ತಾಯವಾಗಿ ಖಾಲಿ ಮಾಡಿಸಿದ್ರು. ರಾತ್ರಿ ಹೊತ್ತು ಅಲ್ಲಿ ಯಾರು ಅಪರಿಚಿತರು ಸುತ್ತಾಡದಂತೆ ಜಾಗ್ರತೆ ವಹಿಸಿದ್ರು. ಅವರ ಅತಿ ಜಾಣ್ಮೆ ಸಮೀರ್ನಲ್ಲಿ ಇಲ್ಲೇನೋ ಅಹಿತಕರವಾದ ಸಂಗತಿ ನಡೆಯಾಕತ್ತೈತಿ ಅಂತ ಸಂಶಯ ಬಲಪಡಿಸ್ತು. ಇವನ್ ಬಳಿ ಸರ್ವ ರೀತಿಯ ವೆಪನ್ಗಳದಾವು, ಯಾವೊಂದು ವೆಪನ್ಗಳನ್ನ ಇವ ಪ್ರಯೋಗಿಸಿಲ್ಲ. ಇಲ್ಲಿ ನೋಡು, ಇವನ್ ಬೆನ್ನ ಹಿಂದೆ A K forty seven gun stand by ಮೋಡ್ನಾಗ ಐತಿ. ರಿವಾಲ್ವರ್ ಕೂಡ ಲೋಡ್ ಮಾಡಿಲ್ಲ. ಇವನ್ ಬ್ಯಾಗ್ನಾಗ ಹ್ಯಾಂಡ್ ಗ್ರೆನೇಡ್ ನೂರಕ್ಕೆ ಅಧಿಕ ಅದಾವು. ಇವನ್ ಬಳಿ ನೈಟ್ ವಿಷನ್ ಗ್ಲಾಸ್ ಕೂಡ ಐತಿ. ಎಲ್ಲವಿದ್ರು ಇವನು ಒಂದ್ ಚೂರು ಪ್ರತಿರೋಧ ಒಡ್ಡಿಲ್ಲ ನೋಡ ಅಂತ ತೀರಾ ಆಶ್ಚರ್ಯವಾಗಿ ಹೇಳಿದ.